Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಚಿಕ್ಕಪ್ಪ ಜಯಪ್ಪನವರು ಎಲ್ಲ ಆರ್ಥಿಕವಾಗಿ ತುಂಬ ಸಹಾಯ ಮಾಡಿದ್ದಾರೆ. ಮತ್ತು ಒಟ್ಟಿಗೆ ನಿಲ್ತಿದ್ರು ಅವರು. ಆಗಿನ DC SP ಎಲ್ಲ ಇವರು ಚಿಕ್ಕಪ್ಪನ ಮನೆಗೆ ಬಂದು ಊಟ. ನಾನು ಈ ವರ್ಷ ಈವಾಗ ಪೊನ್ನಣ್ಣನವರು ಸಭೆ ಕರೆದಿದ್ದರು, ಅಲ್ಲಿ ಮೀಟಿಂಗಿಗೆ ಹೋಗಿದ್ದೆ. ಮೀಟಿಂಗಲ್ಲಿ ಹೇಳಿದೆ ನಾನು, ಆ ಎರಡು ಲೈನಲ್ಲಿ
ಅದೂ ಹಾಗೆ ಇದು ಪ್ರತ್ಯೇಕವಾದ ಒಂದು ದೇವಸ್ಥಾನ ಅಂತ ಹೇಳಿದ್ರೆ ನಮ್ಮ ಗೌರಿ ದೇವಸ್ಥಾನ
ಅಂದರೆ ವಿರಾಜಪೇಟೆ ಒಂದು ಐತಿಹಾಸಿಕ ನಗರ, ದೊಡ್ಡ ವೀರ ರಾಜೇಂದ್ರ.
ನಗರ.
ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ಇವತ್ತು ನಮಗೆ ಬೆಸ್ಟ್ ಆದಂಥ ಒಂದು ವಕೀಲರು ನಮ್ಮ ಜೊತೆಗಿದ್ದಾರೆ. ಸುಪ್ರೀಂ ಕೋರ್ಟ್ನ ವಕೀಲರು, ವಿರಾಜಪೇಟೆಯ ತವರು ಕ್ಷೇತ್ರ ಇದ್ದರೂ ಸಹ ಅಂಥ ಒಂದು ದೊಡ್ಡ ಹುದ್ದೆಯಲ್ಲಿದ್ದರೂ ಇಲ್ಲಿಯ ಸಮಾಜ ಸೇವೆ ಮತ್ತು ಇಲ್ಲಿಯ ದೇವರ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದಾರೆ ನಮ್ಮ ನರೇಂದ್ರ ಕಾಮತ್ ಅವರು. ಇವತ್ತು ಏನು ಇತಿಹಾಸ ಪ್ರಸಿದ್ಧವಾದಂಥ ಈ ಗೌರಿ ಗಣೇಶ ಉತ್ಸವ ಇದೆ, ಬಸವೇಶ್ವರ ದೇವಾಲಯದ ದೊಡ್ಡ ಜವಾಬ್ದಾರಿಯನ್ನು ವಹಿಸ್ಕೊಂಡು ಕಾರ್ಯಕ್ರಮವನ್ನು ನಮ್ಮ ಜೊತೆ ಹಂಚ್ಕೊಳ್ಳೋಕೆ ಬಂದಿದ್ದಾರೆ. ಅವ್ರ ಜೊತೆಗೆ ಉಪಾಧ್ಯಕ್ಷರಾಗಿ ಕೂಡ ದೇವಸ್ಥಾನ ಸಮಿತಿಯ ಆ ಜವಾಬ್ದಾರಿಯನ್ನು ವಹಿಸ್ಕೊಂಡಂಥವರು ಕೂಡ ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಪುಷ್ಪರಾಜ್ ಅವರು ಕಾರ್ಯಕ್ರಮದ ಅಂಗವಾಗಿ ಸ್ವಾಗತ ಮಾಡ್ತಾಯಿದ್ದೀವಿ ಸರ್.
ಪುಷ್ಪರಾಜ್ ಅವರು
ಸರ್, ತಾವು ಸದಾ ಬ್ಯುಸಿಲಿರೋರು, ಆದರೆ ಊರಲ್ಲಿ ಒಂದು ಹಬ್ಬ ಆದಾಗ ಅದನ್ನು ಆ ಒತ್ತಡನೆಲ್ಲ ಬದಿಗೊತ್ತಿ ಆ ಜಂಜಾಟದಿಂದ ಬಂದು ಇಲ್ಲಿ ಸಾರ್ವಜನಿಕರ ಒಟ್ಟಿಗೆ ಸೇರಿಕೊಂಡು ಒಂದು ಒಳ್ಳೆ ರೀತಿ ಕಾರ್ಯಕ್ರಮವನ್ನು ಮಾಡ್ಕೊ ಬಂದಿದ್ದಾರೆ. ಸರ್, ಇದು ನಿಮಗೆ ಎಷ್ಟು ಒಂದು ಖುಷಿ ಕೊಡತಕ್ಕಂಥ ವಿಷಯ ಅಂತ ಹೇಳ್ಬೋದು ಸರ್?
ಮೊದಲನೇದಾಗಿ ನಾವು ಎಲ್ಲಿ ತಲುಪಿದ್ರು ಎಲ್ಲಿ ಇದ್ದರೂ ಸಹ ನಮ್ಮ ಮೂಲವನ್ನು ನಾವು ಬಿಡಬಾರ್ದು. ಅದನ್ನು ನನಗೆ ನನ್ನ ತಂದೆಯವರು ಹೇಳಿಕೊಟ್ಟಿದ್ದಾರೆ. ಅವರು ಸಾಯುವ ದಿನ ಡಿಸೆಂಬರ್ 31ರ ರಾತ್ರಿ ಅವ್ರಿಗೆ ಗೊತ್ತಿತ್ತು ಜನವರಿ 1 ಅವರು ನೋಡಲಿಕ್ಕಿಲ್ಲ ಅಂತ, ಆರೋಗ್ಯ ಕೆಟ್ಟೋಗಿತ್ತು ಅವ್ರದ್ದು.
ಓಹೋ ಹಾಂ,
ಅವರು ತೀರುವ ಒಂದು 2 ಗಂಟೆ ಮೊದಲು ನನಗೆ ಹಬ್ಬನ ಚೆನ್ನಾಗಿ ಮಾಡು, ಹಬ್ಬನ ಬಿಡಬೇಡ, ದೇವಸ್ಥಾನಕ್ಕೆ ಹೋಗು, ಬಸವನಿಗೆ ಕೈ ಮುಗಿದು ಬಾ, ಹೀಗೆ ನಮ್ಮ ಪರಂಪರೆ ಎಲ್ಲ ನನಗೆ ಅವರು ವಿಶೇಷವಾಗಿ ಹೇಳಿದ್ದಾರೆ.
ಹೇಳಿದರು.
ಅಲ್ಲಿಂದ ನಾನು ಇಲ್ಲಿ ವಿರಾಜಪೇಟೆಯಲ್ಲಿ 12 ವರ್ಷ ವಕೀಲನಾಗಿದ್ದೆ ನಾನು. ನಂತರ ನಾನು ಬೆಂಗಳೂರಿಗೆ ಹೋದೆ, ಈಗ ಡೆಲ್ಲಿಯಲ್ಲಿದ್ದೀನಿ. ನನ್ನ ಮಗ ಲಾಯರ್ ಆಗಿದ್ದಾನೆ, ನನ್ನ ತಮ್ಮ ಲಾಯರು, ಹಾಗೇ ಲಾಯರ್ಸ್ ಕುಟುಂಬ ಇದ್ದಾರೆ.
ಎಲ್ಲ ಲಾಯರ್ ಕುಟುಂಬನೇ ನಿಮ್ಮದು.
ನಮ್ಮ ಪುಷ್ಪರಾಜು ಅವರು ಇವರೆಲ್ಲ ವ್ಯಾಪಾರಸ್ಥರು. ಇವರಿಗೂ ಮಹಾವೀರ್ ರೈಸ್ ಮಿಲ್ ಅಂತ ದೊಡ್ಡ ಮಿಲ್ಲಿದೆ. ಆದರೆ ಹಬ್ಬದ ಸಂದರ್ಭದಲ್ಲಿ ನಾವೆಲ್ಲ ಒಟ್ಟಿಗೆ ಸೇರ್ತೀವಿ. ಗೌರಿ ಗಣೇಶ ವಿಶೇಷವಾಗಿ ನಾವು, ಯಾಕಂದರೆ ಮುತ್ತೈದೆಯರು ಬಂದು ಬಾಗಿನ ಕೊಡುವಂತಹ ಏಕೈಕ ದೇವಸ್ಥಾನ ಕೊಡಗಲ್ಲಿ
ವಿಶೇಷ
ಇದೊಂದೇ,
ನಮ್ಮ ಇದು ಬಸವೇಶ್ವರ ದೇವಸ್ಥಾನ,
ಗೌರಿ
ಇದು ಪ್ರಪಂಚಕ್ಕೆ ಮಾದರಿ ಅಂತ ಹೇಳ್ಬೋದಲ್ಲ ಸರ್?
ಗೌರಿ ದೇವಸ್ಥಾನ. ಪಲ್ಲಕ್ಕಿಯಲ್ಲಿ ಗೌರಿಯನ್ನು ಕರ್ಕೊಂಡು ಹೋಗಿ ಎಲ್ಲ ಮುತ್ತೈದೆಯರು ಹುಡುಗಿಯರು ಬಂದು ದೇವರಿಗೆ ಗೌರಿಗೆ ಬಾಗಿನ ಕೊಟ್ಟು ಅವರೇ ಪೂಜೆ ಮಾಡುವಂಥ ಒಂದು ವ್ಯವಸ್ಥೆ ನಮ್ಮ ದೇವಸ್ಥಾನದಲ್ಲಿತ್ತು.
ಇತಿಹಾಸದ
ಅದು ನಮ್ಮ ತಂದೆಯವರು ವಿಶೇಷ ಮುತುವರ್ಜಿ ತಗೊಂಡು ಅದೊಂದು 50 ವರ್ಷಗಳ ಕಾಲ ಅವರು ನಿರಂತರವಾಗಿ ಅವರು ಮಾಡಿದ್ದಾರೆ. ನಮ್ಮ ತಾತನೂ ಅದನ್ನೇ ಆ ಕೆಲಸವನ್ನು ಮಾಡಿದ್ದಾರೆ. ಈ ಬೀದಿಗೆ ಸಂಬಂಧಪಟ್ಟವರೆಲ್ಲ ಮನೆಯವರು ಅದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಆರ್ಥಿಕವಾಗಿ ನಮ್ಮ ಪುಷ್ಪರಾಜ್ ಅವರ ತಂದೆ ನೇಮರಾಜಯ್ಯನವರು, ಅವರ ಚಿಕ್ಕಪ್ಪ ಜಯಪ್ಪನವರು ಎಲ್ಲ ಆರ್ಥಿಕವಾಗಿ ತುಂಬ ಸಹಾಯ ಮಾಡಿದ್ದಾರೆ. ಮತ್ತು ಒಟ್ಟಿಗೆ ನಿಲ್ತಿದ್ರು ಅವರು. ಆಗಿನ DC SP ಎಲ್ಲ ಇವರು ಚಿಕ್ಕಪ್ಪನ ಮನೆಗೆ ಬಂದು ಊಟಕ್ಕೆ ಬಂದು ಆ ಒಂದು ಸಮಾರಂಭದಲ್ಲಿ ಭಾಗವಹಿಸ್ತಾ ಇದ್ದರು.
ಅತಿ ಭಾಗ
ಅದೇ ಪರಂಪರೆಯನ್ನು ನಾವು ಈಗ ಮುಂದುವರಿಸ್ತಾ ಇದ್ದೇವೆ. ಹೆಚ್ಚಾಗಿ ನಮಗೆ ಏನಂತ ಹೇಳಿದರೆ, ಎಲ್ಲಿಯಾದರೂ ಅದು ಬಿಟ್ಟು ಹೋದರೆ ಆ ಪದ್ಧತಿ ನಮಗೊಂದು ಕಳಂಕ. ಅದು ನಾವು ಮತ್ತೆ ಬದುಕಿಯೂ ಪ್ರಯೋಜನ ಇಲ್ಲ. ಅದನ್ನು ನಾವು ಮಾಡಬೇಕು ಎಷ್ಟೇ ಕಷ್ಟಪಟ್ಟರು. ಇವಾಗ ಬೆಂಗಳೂರಿಂದ, ನಾನು ಬೆಂಗಳೂರಲ್ಲಿ ಎಲ್ಲ ನೋಡಿದವನು, ವಿಂಬಲ್ಡನ್ ಮ್ಯಾಚ್ ಅಂತ ಹೇಳಿದರೆ ಎಕ್ಸ್ಟ್ರಾ ಟಿಕೆಟಿಗೆ ದುಡ್ಡು ಕೊಟ್ಟು ಲಂಡನ್ಗೆ ಹೋಗಿ ನೋಡೋರಿದ್ದಾರೆ.
ನೋಡೋರು
ಒಲಿಂಪಿಕ್ಸ್ ಗೇಮ್ಸ್ ಅಂತ ಹೇಳಿದರೆ, ಕ್ರಿಕೆಟ್ ಮ್ಯಾಚ್ ಅಂತ ಹೇಳಿದರೆ ಹೋಗೋರಿದ್ದಾರೆ ಬೆಂಗಳೂರು ನನ್ನ ಆಫೀಸ್ ಪಕ್ಕದಲ್ಲೇ ಚಿನ್ನಸ್ವಾಮಿ ಸ್ಟೇಡಿಯಮ್ಮು, ಅಲ್ಲಿ 800 ರೂಪಾಯಿದು ಟಿಕೆಟು 10,000 ರೂಪಾಯಿಗೆ ಮಾರಾಟ ಆಗ್ತದೆ.
ಇದ್ದಾರೆ.
20-20 ಮ್ಯಾಚ್ ತಗೊಳ್ಳೋರಿದ್ದಾರೆ ಅಲ್ಲಿ. ಅಂಥದ್ದಿರಬೇಕಾದ್ರೆ ನಾನು ಅಲ್ಲಿ ನನ್ನ ಊರಲ್ಲಿ, ನನ್ನ ಬೆಂಗಳೂರು ಡೆಲ್ಲಿಯಲ್ಲಿ ಏನು ವಕೀಲ ವೃತ್ತಿಯಲ್ಲಿ ನಾನು ಸಂಪಾದನೆ ಮಾಡ್ತೀನಿ, ಅದರ ಒಂದು ಭಾಗನ ನನ್ನ ದೇವಸ್ಥಾನಕ್ಕೆ, ನನ್ನ ಊರಿಗೆ ತಂದು ನಾನು ಇಲ್ಲಿ ಎಲ್ಲರೊಟ್ಟಿಗೆ ಸೇರಿಕೊಂಡಿಗೆ ಹಬ್ಬ ಮಾಡಿ ಎಲ್ಲರೂ ಇಲ್ಲಿ ನಮಗೆ ಚಂದ ಕೊಡ್ತಾರೆ. ಕೆಲವರು ಫೋನ್ ಮಾಡಿ ಕೇಳ್ತಾರೆ, ಯಾವಾಗ ಬರ್ತೀರಾ ನೀವು ಅಂತ ಕಾಯ್ತಾ ಇರ್ತಾರೆ.
ಯಾವ ಬರ್ತದೆ ಚಂದ ಕೊಡ್ಲಿಕ್ಕೆ ಕಾಯ್ತಾ ಇರ್ತಾರೆ.
ನಮ್ಮ ಅರ್ಮೇರಿ ಸ್ವಾಮೀಜಿಯವರಾಗಲಿ, ನಮ್ಮ ಅರುಣ್ ಮಾಚಯ್ಯನವರಾಗಲಿ, ಇವರೆಲ್ಲ ಕಾಯ್ತಾ ಇರ್ತಾರೆ ನಮಗೆ, ನೀವು ಯಾವಾಗ ಬರ್ತೀರಾ ನೀವು ಅಂತೇಳಿ. ಹಾಗೆ ಅವರೆಲ್ಲ ಸಹಕಾರದಿಂದ ಇಲ್ಲಿ ಒಂದು ಏಕೆ ಒಂದು 10-12 ದಿವಸ ದೊಡ್ಡ ವಿಷಯ ಏನಲ್ಲ. ಮತ್ತು ನಮ್ಮ ಉಚ್ಚ ನ್ಯಾಯಾಲಯ, ಸರ್ವೋಚ್ಚ ನ್ಯಾಯಾಲಯದಲ್ಲಿ ನಾವು ನೋಡಿದರೆ ಪ್ರತಿಯೊಬ್ಬ ವಕೀಲ ಅವನು ಏನು ಸಾಧನೆ ಮಾಡಿದ್ದಾನೆ ವೃತ್ತಿಯಲ್ಲಿ, ಅವನು ಅವನ ಊರಿಗೆ ಹೋಗಿ ಅಲ್ಲಿ ವಿದ್ಯಾಭ್ಯಾಸ ಇಲ್ಲದ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತಾರೆ. ಒಬ್ಬರು ಗಂಗಾಧರ ಇತ್ತಾಳ್ ಅಂತ ಸಾಗರದವರು ಲಾಯರ್ ಇದ್ದಾರೆ. ಅವ್ರ ಊರಲ್ಲಿ ಗಣಪತಿ ಹಬ್ಬ ಮಾಡ್ತಾರೆ. 3,000 ಜನರಿಗೆ ಅವರು ಊಟ ಕೊಡ್ತಾರೆ.
ಒಂದು
3,000 ಜನರಿಗೆ ಇಲ್ಲಿ ಬೆಂಗಳೂರಿಂದ ಬಸ್ ಮಾಡಿ ಅವರು ಜನ ಕರ್ಕೊಂಡು ಹೋಗ್ತಾರೆ ಅಲ್ಲಿ. ಸೊ ನಾನು ಮಾಡೋದು ತುಂಬ ಸಣ್ಣ ವಿಷಯ.
ಹಳಿಯಲ್ಲಿ ಸೇವೆ ಅಂತ ಏನು ಮಾಡಿದ್ದಾರೆ.
ತಂದೆಯವರ ಹೆಸರಲ್ಲಿ ಒಂದು ವಾಯ್ಸ್ ಆಫ್ ವಿರಾಜ್ಪೇಟ್ ಅಂತ ಒಂದು ಸಂಗೀತ ಕಾರ್ಯಕ್ರಮ, ಸಂಗೀತ ಪ್ರತಿಭೆ, ಅದರ ಎಷ್ಟು ಫೇಮಸ್ ಆಗಿದೆ ಅಂತ ಹೇಳಿದ್ರೆ ಅದರಲ್ಲಿ ಹಾಡಲಿಕ್ಕೆ ಬಂದವರೆಲ್ಲ ಇವಾಗ ಹಿನ್ನೆಲೆ ಗಾಯಕರಾಗಿದ್ದಾರೆ. ಯಾವುದಾದ್ರು ಈವೆಂಟ್ಸ್ಗೆ ಹೋಗಿ ಹಾಡಾಡ್ತಾ ಇದ್ದಾರೆ. ಅವರ ಸಂಪಾದನೆ ಅವರಾದರೆ ಈ ಹಾಡಿಂದ ಮಾಡ್ತಾ ಇದ್ದಾರೆ. ನಾವು ಏನೊಂದು 20-30 ಸಾವಿರ ಕೊಟ್ಟು ಒಂದು ಆರ್ಕೆಸ್ಟ್ರಾದವ್ರನ್ನ ಕರೆಸಿ ಅವರಿಗೆ ಒಂದು ವೇದಿಕೆ ಕೊಡ್ತಾ ಇದ್ದೀವಿ. ನಾವು ಸಣ್ಣದಿರ್ಬೇಕಾದ್ರೆ ನಮಗೆ ಮೈಕ್ ಹಿಡಿಲಿಕ್ಕೆ ಒಂದು ಅವಕಾಶ ಸಿಗ್ತಿರ್ಲಿಲ್ಲ.
ಇವತ್ತು 5-6 ವಯಸ್ಸು ಮಕ್ಕಳಿಂದ ಹಿಡಿದು 80 ವರ್ಷದವರೆಗೆ ನಾವು ವೇದಿಕೆ ಕೊಡ್ತೀವಿ ಅವರಿಗೆ.
ಕೊಡ್ತಾ ಇದ್ದಾರೆ.
ವೇದಿಕೆ ಮತ್ತು ಗಣ್ಯರಿಗೆ ಕರ್ಕೊಂಡು ಬಂದು ನಾವು ಇದು ಮಾಡ್ತೀವಿ.
ಸನ್ಮಾನಗಳು,
ಮತ್ತು ನಮ್ಮ ಪರಂಪರೆ ಏನು ಅಂತ ಹೇಳಿದರೆ, ನಾವು ಮಂಟಪದ ದಿವಸ DJ ಎಲ್ಲ ಮಾಡೋದಿಲ್ಲ. ನಾವು ವಾಲಗದೆಲ್ಲ ಸಾಂಪ್ರದಾಯಿಕ, ಅದು ಕೊಡಗಿನ ವಾಲಗ, ಅದರಲ್ಲೇ ಜನ ಕುಣಿಬೇಕು, ಜನ ಅದು ಆನಂದಿಸಬೇಕು.
ಸಾಂಪ್ರದಾಯಿಕವಾಗಿ ಇರಬೇಕು ನಿಮಗೆ. ಆ ಸಂಪ್ರದಾಯನ ತಾವು ಬಿಡ್ತಾನೆ ಇಲ್ಲ.
ಆ DJ ಅನ್ನೋದು ಯಾವುದೋ ಸ್ಟೇಡಿಯಮಲ್ಲಿ ಹಾಕಿ ಮಾಡಬೇಕಲ್ಲದೆ ಅದು ಪಬ್ಲಿಕ್ಕಲ್ಲಿ ಮಾಡಬಾರ್ದು.
ಹಾಂ, ಎಲ್ಲಿಗೆಲ್ಲ ಅದು
ಅದು ಆರೋಗ್ಯಕ್ಕೆ ತುಂಬ ಕೆಟ್ಟದು.
ಕೊಟ್ಟು ನಾವು ಪ್ರೋತ್ಸಾಹ ಕೂಡ ಮಾಡಬಾರ್ದು ಅದಕ್ಕೆ.
ಅದನ್ನು ಬೀದಿಯಲ್ಲಿ ಮಾಡೋದನ್ನು ಪ್ರೋತ್ಸಾಹ ಮಾಡೋದಕ್ಕಿಂತ ಪಾಪದ ಜನದ ಹಣದಿಂದ ಚಂದ ವಸೂಲಿ ಮಾಡಿ ಅಂಥ ಕಾರ್ಯಕ್ರಮ ಜನರ ಆರೋಗ್ಯ ಹಾಳಾಗುವಂಥದ್ದು ಇಡೀ ಕರ್ಕಶ. ಗಣಪತಿ ಅದನ್ನು ಸೌಂಡ್ ಪೊಲ್ಯೂಷನ್ನು ಮಾಡಿ ಅಂತ ಹೇಳಿಲ್ಲ.
ಸೌಂಡ್ ಪೊಲ್ಯೂಷನ್
ಒಳ್ಳೆ ವಾಲಗ, ನಮ್ಮ ಪದ್ಧತಿ ಚೆನ್ನಾಗಿದೆ, ಕೊಡಗಿನ ವಾಲಗ ಇದೆ. ಮೊದಲು ಪೂಕೋಡು ವಾಲಗ ಅಂತ ಬರ್ತಿತ್ತು. ಅಂಥ ವಾಲಗಗಳಲ್ಲೇ ಮೆರವಣಿಗೆಯಲ್ಲಿ ಗಣೇಶ ಹೋಗಬೇಕು. ನಾನು ಈ ವರ್ಷ ಈವಾಗ ಪೊನ್ನಣ್ಣನವರು ಸಭೆ ಕರೆದಿದ್ದರು, ಅಲ್ಲಿ ಮೀಟಿಂಗಿಗೆ ಹೋಗಿದ್ದೆ. ಮೀಟಿಂಗಲ್ಲಿ ಹೇಳಿದೆ ನಾನು, ಆ ಎರಡು ಲೈನಲ್ಲಿ ಹೋಗೋದು ಬೇಡ, ಇದು ಮಂಟಪ ಒಂದೇ ಲೈನಲ್ಲಿ ಎಲ್ಲ ಚರ್ಚ್ ಸ್ಟ್ರೀಟಿಗಾಗಿ ಡಕ್ಕನಿ ಮಹಲಕ್ಕಾಗಿ ಎಲ್ಲರೂ ಬರಲಿ.
ಒಂದೇ ಹೋಗಬೇಕು.
ಗಣಪತಿ ದೇವಸ್ಥಾನ ಮತ್ತು ಬಸವೇಶ್ವರ ದೇವಸ್ಥಾನ, ಅಂಗಳಮ್ಮ ಗುಡಿ ಮೇಯ್ನ್ ರೋಡಲ್ಲಿದೆ, ಅಲ್ಲಿ ಹೋಗಿ ಅಲ್ಲಿಂದ 10:30 11 ಗಂಟೆಗೆ ರಾತ್ರಿ ಶುರು ಆಗಲಿ, ಬೆಳಿಗ್ಗೆ 5:30 6 ಗಂಟೆ ಒಳಗೆ ಮುಗಿಸ್ಬಿಡ್ಬೋದು. ಕ್ಲ್ಯಾಶ್ ಆಗೋದು ಬೇಡ. ಗಣಪತಿ ಕ್ಯೂ ಸಿಸ್ಟಮಲ್ಲಿ ಬರಲಿ,
ಕ್ಯೂ ಸಿಸ್ಟಮಲ್ಲಿ ಬರಲಿ, ಒಂದೇ ಒನ್ ಬೈ ಒನ್ ಹೀಗೆ ಬರಲಿ. ಇಲ್ಲಿ ಕ್ರಾಶ್ ಆಯ್ತದೆ, ಆಚೆ
ಓಕೆ, ಈಗ ಒಂದೇ
ಕ್ಲಾಶ್ ಆಚೆ ಈಚೆ ಕ್ಲಾಶ್ ಆಗ್ತದೆ,
ಕ್ರಾಶ್ ಆಯ್ತದೆ.
ಲೈನಲ್ಲಿ ಬರಲಿ ಅಂತೇಳಿ
ಒಂದೇ ಲೈನಲ್ಲಿ ಬರಲಿ. ಆಮೇಲೆ ಇನ್ನೊಂದೇನಂತ ಹೇಳಿದರೆ, ಜನ ಪೂಜೆ ಕೊಡ್ತಾರೆ ಏನಿದೆ ಎಲ್ಲ ಲೈನಲ್ಲಿ ನಿಂತು ಪೂಜೆ ಕೊಟ್ಟರೆ ಬೇಗ ಬೇಗ ಮುಗೀತದೆ, ಬೇಗ ಮುಗೀತದೆ.
ಬೇಗ ಬೇಗ ಮುಗೀತದೆ. ಹಾಂ
ಎಲ್ಲ ಹೋಗುವಾಗನೂ ಪೂಜೆ ಕೊಡೋದು, ಬರುವಾಗನೂ ಪೂಜೆ ಕೊಡೋದು.
ಹಾಂ,
ಹೆಚ್ಚಿನವರು ಹಿಡಿಗಾಯಿ ಹೊಡಿತಾರೆ, ಹರಕೆ ಮಾಡ್ಕೊಂಡಿರ್ತಾರೆ.
ಹೌದು, ನಿಜ
25 ತೆಂಗಿನಕಾಯಿ, 100 ತೆಂಗಿನಕಾಯಿ, ನಮ್ಮ ದೇವಸ್ಥಾನಕ್ಕೆ 100 150 ತೆಂಗಿನಕಾಯಿ ಹೊಡೆಯೋರು ತುಂಬ ಇದ್ದಾರೆ.
ಇದ್ದಾರೆ.
ಆದ್ದರಿಂದಾಗಿ ಈ ಹಬ್ಬಕ್ಕೆ ಹೆಚ್ಚಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ, ಆಮೇಲೆ ಪೆಂಡಾಲು, ಲೈಟ್ ಹಾಕೋದು, ಪೇಂಟಿಂಗು, ಮತ್ತು ಇವರಿಗೆ ಸಂಭಾವನೆ ಕೊಡಬೇಕು ಪುರೋಹಿತರಿಗೆ. ಹೆಚ್ಚಿನ ಒಂದು ಆರ್ಥಿಕವಾದಂತಹ ಒಂದು ಇದು ತುಂಬ ಇದೆ. ಜನ ಎಲ್ಲ ಅದಕ್ಕೆ ಪ್ರೋತ್ಸಾಹ ಕೊಟ್ಟು ನಮಗೆ ಮಡಿಕೇರಿ, ಸೋಮವಾರಪೇಟೆ, ಕುಟ್ಟ, ಗೋಣಿಕೊಪ್ಪ ಎಲ್ಲ ಪ್ಲ್ಯಾಂಟರ್ಸ್ಗಳು ಹೆಚ್ಚಾಗಿ ನಮಗೆ ಫೋನ್ ಮಾಡಿ ಕರೀತಾರೆ, ಯಾವಾಗ ಬರ್ತೀವಿ, ನಾವು ಪೋಸ್ಟ್ ಮಾಡ್ತೀವಿ ಅವರಿಗೆ.
ಅಂಚೆ ಮೂಲಕ ಕಳಿಸ್ತೀರಿ
ಅದು ಇವಾಗಲ್ಲ, ನಮ್ಮ ಚಿಕ್ಕಪ್ಪ ಅದರದ್ದು ಮುತುವರ್ಜಿ ತೊಗೊಂಡಿದ್ರು, ತಂದೆ ಮುತುವರ್ಜಿ ತೊಗೊಂಡಿದ್ರು, ನಮ್ಮ ದೊಡ್ಡಪ್ಪ ಮುತುವರ್ಜಿ ತೊಗೊಂಡಿದ್ರು, ನಮ್ಮ ಅಜ್ಜ ಮುತುವರ್ಜಿ ತೊಗೊಂಡಿದ್ರು. ಅದಕ್ಕೆ ನಮ್ಮ ಬೀದಿಯವ್ರದ್ದೆಲ್ಲ ಸಹಕಾರ ಇತ್ತು, ಎಲ್ಲ ಹೋಗಿ ನಾವು ಮಾಡ್ತಾಯಿದ್ದೀವಿ. ಈ ವರ್ಷವೂ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಗೌರಿ ಗಣೇಶ 26ಕ್ಕೆ ಪಲ್ಲಕ್ಕಿಯಲ್ಲಿ ಗೌರಿನ ವಿರಾಜಪೇಟೆ ಟೌನಲ್ಲಿ ಮೆರವಣಿಗೆ ಮಾಡ್ತೀವಿ. ಕೆಲವು ಜನ ನಮಗೆ ಗೊತ್ತಿಲ್ಲ, ಗೌರಿಗೆ ಪೂಜೆ ಮಾಡೋ ತನಕ ಉಪವಾಸ ಇರ್ತಾರೆ ಮುತ್ತೈದೆಯರು.
ಅಷ್ಟು. ಹ್ಞೂ,
ಚಿಕ್ಕಪೇಟೆಯಲ್ಲಿ, ಶಿವಕೇರಿಯಲ್ಲಿ ಅಪ್ಪಯ್ಯ ಸ್ವಾಮಿ ರಸ್ತೆಗೆ ಪಲ್ಲಕ್ಕಿ ತಲುಪುವಾಗ 6 ಗಂಟೆ ಆಗ್ತದೆ.
ಆದರೂ ಹಸುವಿನ
ಆದರೂ ಅವರು ಏನು ಊಟ ಮಾಡಿದ್ರೆ ಗೌರಿಗೆ ಆರತಿ ಮಾಡಿದ ನಂತರ ಊಟ ಮಾಡ್ತಾರೆ, ಕಡುಬು ತಿಂತಾರೆ ಅವತ್ತಿನ
ಊಟಕ್ಕೆ
ಇನ್ನೊಂದು ವಿಶೇಷತೆ ಏನಂತಂದರೆ, ನಮ್ಮ ವಿರಾಜಪೇಟೆ ಇದು ನಾವು ಗಣೇಶ ಚತುರ್ದಶಿ ಆಚರಣೆ ಮಾಡ್ತೀವಿ.
ದಿವಸ.
ಆದರೆ ವಿರಾಜಪೇಟೆ ಮಟ್ಟಿಗೆ ಎಲ್ಲರೂ ಗೌರಿ ಹಬ್ಬ ಗೌರಿ ಹಬ್ಬ ಗೌರಿ ಹಬ್ಬ ಅಂತಲೇ ಹೇಳೋದು.
ಹಬ್ಬ ಅಂತ ಪ್ರತೀತಿ ಇದೆ.
ಗಣೇಶಂದು ಅಂತ ಯಾರೂ ಹೇಳೋಕ್ಕಿಲ್ಲ, ಗೌರಿ ಹಬ್ಬ ಅಂತ.
ಹಾಂ, ಗೌರಿನೇ
ಅದೇಕೆ ಅಂತಂದರೆ ನಮ್ಮ ವಿರಾಜಪೇಟೆಯ ಗೌರಮ್ಮನಿಗೆ ಅಷ್ಟು ಒಂದು ಪೂರ್ವ ಕಾಲದ ಸಾಧಾರಣ 240 ವರ್ಷದ ಇತಿಹಾಸ ಇದೆ.
ಪ್ರಾತಿನಿಧ್ಯ ಇದೆ. ಹಾಂ
ಇಲ್ಲಿಂದ ಹೊರಗೆ ಹೋದ ಹೆಣ್ಣುಮಕ್ಕಳು ಈ ಹಬ್ಬಕ್ಕೋಸ್ಕರ ಬಾಗಿನ ಕೊಡೋಕ್ಕೆ ಅಂತ ಹೇಳಿದ್ರೆ, ಈ ನನ್ನ ತಂಗಿ ಆಗಿರ್ಬೋದು, ನನ್ನ ಅಕ್ಕಂದ್ರಾಗಿರ್ಬೋದು, ಇವರ ಸಂಸಾರಸ್ಥರು ಹೊರಗೆ ಹೋದವರು ಅವರು ಬಂದು ಇಲ್ಲಿ ಬಾಗಿನ ಕೊಡೋ ಪದ್ಧತಿ ಪೂರ್ವದಿಂದ ನಡ್ಕೊಂಡು ಬಂದಿದೆ. ಅದೊಂದು ಭಾರಿ ಒಂದು ವಿಶೇಷತೆ ಅದು ನಮ್ಮ ವಿರಾಜಪೇಟೆಯ ಗೌರಿ ಹಬ್ಬ.
ಹಾಂ, ಬಾಗಿನ ಕೊಡು
ಗಣೇಶ ಹಬ್ಬ ಅಂತಲೇ ಇಲ್ಲ, ಯಾರ ಬಾಯಲ್ಲಿಯೂ ಇಲ್ಲ, ಗೌರಿ
ಅದು ಅದು
ಗೌರಿ ಹಬ್ಬ
ಹಬ್ಬ ಗೌರಿ ಹಬ್ಬ.
ಗೌರಿ ಹಾಗೂ ಗಣಪತಿ ಕೂರುವಂತಹ ಕೋಣೆಯ ಗರ್ಭಗುಡಿ ಒಳಗೆ ಮುತ್ತೈದೆಯರು ಮತ್ತು ಹೆಂಗಸರನ್ನು ಕಳಿಸಿ ಅವರು ದೇವರಿಗೆ ಮುಟ್ಟಿ ತೆಂಗಿನಕಾಯಿ ಇಟ್ಟು ಬಾಗಿನ ಕೊಡುವಂಥ ಪದ್ಧತಿ ನಮ್ಮ ಹಿರಿಯರು ನಮ್ಮ ದೇವಸ್ಥಾನದಲ್ಲಿ ಮಾತ್ರ ಮಾಡಿದ್ದಾರೆ, ಇಟ್ಟಿದ್ದಾರೆ.
ನಮಸ್ಕಾರ ಮಾಡಿ ಈ ಮಾತ್ರ ಇಟ್ಕೊಂಡು
ಮತ್ತು ಇಲ್ಲಿ ನಾವು
ಸೀರೆ ಕೊಡೋದಾಗಲಿ,
ಹ್ಞೂ
ವಿಸರ್ಜನೆ ಮಾಡುವಂಥ ಒಂದು ಇದು ಉಂಟಲ್ಲ, ಯಾವುದು ಆ ಕೆರೆ ಉಂಟು, ಎಲ್ಲರೂ ಅಲ್ಲೇ ಇದು ಗೌರಿ, ಅದಕ್ಕೂ ಹೆಸರು ಗೌರಿ ಕೆರೆನೇ.
ಗೌರಿ ಕೆರೆ
ಗೌರಿ ಕೆರೆ ಅಂತಲೇ ಇಟ್ಟಿದ್ದಾರೆ.
ಗಣಪತಿಯನ್ನು ಬಿಡೋ ಕೆರೆ ಅಂತ ಯಾರ ಬಾಯಲ್ಲಿಲ್ಲ, ಗೌರಮ್ಮನ ಕೆರೆ ಗೌರಿ ಕೆರೆ, ಅದನ್ನು ಹಾಗೆ.
ಗೌರಿ ಬಿಡೋದು. ಹಾಂ
ಇದು ಪ್ರತ್ಯೇಕವಾದ ಒಂದು ದೇವಸ್ಥಾನ ಅಂತ ಹೇಳಿದ್ರೆ ನಮ್ಮ ಗೌರಿ ದೇವಸ್ಥಾನ
ಹಾಂ
ಅಂದರೆ ವಿರಾಜಪೇಟೆ ಒಂದು ಐತಿಹಾಸಿಕ ನಗರ.
ನಗರ.
ಹಾಂ
ದೊಡ್ಡ ವೀರ ರಾಜೇಂದ್ರ ಇದನ್ನು ಕಟ್ಟಿಸಿದ್ದು. ಎಲ್ಲ ಊರಿಂದ ಜನನ ಕರ್ಕೊಂಡು ಬಂದು, ಈಗ ಜೈನರನ್ನು ಪಿರಿಯಾಪಟ್ಟಣ, ಶಿವಮೊಗ್ಗ ಈ ಏರಿಯಾದಿಂದ ಕರ್ಕೊಂಡು ಈ ಊರಿಗೆ ಈ ಬೀದಿಗೆ ಜೈನರ ಬೀದಿ, ಚಿತ್ತೂರಿಂದ ತೆಲುಗವ್ರನ್ನ ಕರೆಸಿ ತೆಲುಗರ ಬೀದಿ, ಡೆಕ್ಕನ್ ಪ್ರದೇಶದಿಂದ ಜನ ಕರೆಸಿ ಡಕ್ಕನಿ ಮೊಹಲ್ಲ, ಇದನ್ನು
ಬಂದಿದ್ದು. ಹಾಂ ಹಾಂ
ಇದು ಕಾಸ್ಮೋಪಾಲಿಟನ್ ಟೌನ್ ವಿರಾಜಪೇಟೆ ಅಂತ ಹೇಳೋದು, ಎಲ್ಲ ಜಾತಿಯವರು ಇದ್ದಾರೆ.
ಬೆಂಗಾಳಿ ಕಡೆಯಿಂದ ಕರ್ಕೊಂಡು ಬಂದು ಬಂಗಾಳಿ ಬೀದಿ. ಹಾಗೆ ಪ್ರತಿಯೊಂದು ಜಾತಿಯವರಿಗೆ ಒಂದೊಂದು ಒಂದು ಬೀದಿಯನ್ನು ಕೊಟ್ಟು ಅವರು ಬ್ರಿಟಿಷ್ ಅಧಿಕಾರಿಯನ್ನು ಭೇಟಿಯಾದಂತಹ ಸ್ಥಳ ಈ ಬಸವೇಶ್ವರ ದೇವಸ್ಥಾನ ಇರುವ ಸ್ಥಳ.
ಈ ಒಂದು
ಅಲ್ಲೊಂದು ಚಿಕ್ಕ ಗುಡಿ ಕಟ್ಟಿಸಿದ್ರು, ಅಲ್ಲಿ ಹಬ್ಬ ನಡೀತಾ ಇತ್ತು. 1935ರಿಂದ ಅದಕ್ಕಿಂತ 30ರಿಂದ 35ರವರೆಗೆ. ಅದಕ್ಕೆ ನಮ್ಮ ಅಜ್ಜ, ಇವರು ಅಜ್ಜ ಮತ್ತು ಬಾಕಿ ಬೀದಿಯಲ್ಲಿ ಆಗ ಇದ್ದವರೆಲ್ಲ ಸೇರಿಕೊಂಡು ಚಂದ ವಸೂಲಿ ಮಾಡಿ ಈಗದ್ದು ಈ ಗುಡಿಯನ್ನು ಕಟ್ಟಿರೋದು.
ನಿರ್ಮಾಣ ಮಾಡಿದೆ.
ಅವರೊಬ್ಬರು ಚಿನ್ನಸ್ವಾಮಿ ಮೊದಲಿಯಾರ್ ಅಂತ ಇದ್ದರು, ಅವರು ಕಾಂಟ್ರಾಕ್ಟರ್ ಆಗಿದ್ದರು.
ಓಕೆ
ಅವ್ರ ಮಕ್ಕಳು ಜಾನಕಿರಾಮ್ ಮೊದಲಿಯಾರ್ ಅಂತ ಅವರು ಮಾತ್ರ ಈಗಲೂ ಇದ್ದಾರೆ, ಮೊಮ್ಮಕ್ಕಳು ಈಗಲೂ ಪೂಜೆ ಮಾಡಿಸ್ತಾರೆ, ಬರ್ತಾರೆ ಅವರು.
ಈಗಲೂ ಪೂಜೆ ಮಾಡ್ತಾರೆ.
ಪ್ರಿಯ ವೀಕ್ಷಕರೇ.
ಪ್ರಿಯ ವೀಕ್ಷಕರೇ, ಸುದೀರ್ಘವಾದಂಥ ಒಂದು ಚಿತ್ರಣವನ್ನು ನಮಗೆ ವಕೀಲರಾದಂಥವರು ಕೊಟ್ಟಿದ್ದಾರೆ ಮತ್ತು ಉಪಾಧ್ಯಕ್ಷರು, ಅಧ್ಯಕ್ಷರು ಕೂಡ ಜವಾಬ್ದಾರಿಯನ್ನು ಈ ಒಂದು ಬಸವೇಶ್ವರ ದೇವಾಲಯದ ಜವಾಬ್ದಾರಿ ನಿಭಾಯಿಸ್ಕೊಂಡು ಬರ್ತಾ ಇದ್ದಾರೆ. ಇತಿಹಾಸ ಪುಟದಲ್ಲಿರ್ತಕ್ಕಂಥ ಒಂದು ಚಿತ್ರಣವನ್ನು ನಮ್ಮ ಮುಂದೆ ಸಾರ್ವಜನಿಕರಿಗೆ ಇಟ್ಟಿದ್ದಾರೆ. ಗೌರಮ್ಮ ಅದಕ್ಕೇ ಒಂದು ಇಲ್ಲಿ ಒಂದು ಪ್ರಾತಿನಿಧ್ಯ ಇದೆ. ಯಶಸ್ವಿಯಾಗಿ ಈ ಬಾರಿಯ ಕಾರ್ಯಕ್ರಮಗಳು ಕೂಡ ಯಾವುದೇ ವಿಘ್ನ ಬಾರದ ರೀತಿಯಲ್ಲಿ ಮುಂದುವರಿಯಲಿ. ನಮ್ಮ ಜೊತೆಗೆ ಹಲವು ವಿಚಾರಗಳನ್ನು ಹಂಚಿಕೊಂಡಂಥ ಗಣ್ಯರಿಗೆ ಅನಂತ ಅನಂತ ಧನ್ಯವಾದಗಳು.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.